ಬಡವರಿಗೆ, ರೋಗಿಗಳಿಗೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಆಲ್ಮೋಸ್ಟ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕಡಿಮೆ ಡಿಸ್ಕೌಂಟಲ್ಲಿ ಸಿಗುವ ಜನೌಷಧಿ ಕೇಂದ್ರಗಳು ಈಗ ಒಂದು ವಿವಾದದ ಕೇಂದ್ರ ಆಗಿದೆ. ಆ, ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ನೀಡಿದ ಹೇಳಿಕೆ ಒಂದು ವಿವಾದವಾಗಿದೆ. ಈಗ ಅದಕ್ಕೆ ಸಾರ್ವಜನಿಕರು ತುಂಬ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಜನೌಷಧಿ ಕೇಂದ್ರಗಳು ಸರ್ಕಾರಿ ಆಸ್ಪತ್ರೆಗಳ ಹತ್ರ ಬೇಡ ಅಂತ ಅದಕ್ಕೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಮತ್ತು ಇದು ಬಡವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಜನೌಷಧಿ, ಯಾಕಂದರೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ ಮತ್ತು ಎಲ್ಲ ಔಷಧಿಗಳು ಸಿಗುತ್ತೆ. ಆದರೆ ಇದು ಬ್ರ್ಯಾಂಡೆಡ್ ಇರಲ್ಲ ಅನ್ನೋದೊಂದು ಬಿಟ್ಟರೆ ಮತ್ತೆಲ್ಲ ಕಂಟೆಂಟ್ ಸೇಮ್ ಆಗಿರುತ್ತೆ. ಜನೌಷಧಿಗಳು ತುಂಬ ಅನುಕೂಲ ಆಗಿದೆ. ತುಂಬ ಆರ್ಥಿಕವಾಗಿ ದುರ್ಬಲ ವರ್ಗದವ್ರಿಗೆ, ಈ ಬಿ ಪಿ ಸಿ ಶುಗರು ಸಹಿತ ಪ್ರತಿನಿತ್ಯ ಔಷಧಿ ತಗೊಳ್ಳೋರಿಗೆ ಜನೌಷಧಿಗಳು ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಈ ಬಗ್ಗೆ ಸಚಿವ ಶರಣಪ್ರಕಾಶ್ ಪಾಟೀಲ್ ನೀಡಿದ ಹೇಳಿಕೆ ವಿವಾದ ಆಗಿದೆ. ಇದ್ರ ಬಗ್ಗೆ ಆ, ನಮ್ಮ ಸಾರ್ವಜನಿಕರು ಯಾವ ರೀತಿ ಅಭಿಪ್ರಾಯ ಕೊಡ್ತಾರೆ, ಜನೌಷಧಿ ಬಳಸುವವರು ಏನು ಅಭಿಪ್ರಾಯ ಕೊಡ್ತಾರೆ ಅಂತ ಕೇಳುವ ನಿಮ್ಮನ್ನು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅನ್ಯಾಯೋ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜನೌಷಧಿ ಕೇಂದ್ರ ಬಗ್ಗೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ನಮಸ್ಕಾರ ಜನ ಪ- ನಮ್ಮ ಪ್ರತಿನಿಧಿಗಳಿಗೆ, ವ- ಮಾಧ್ಯಮ ಪ್ರತಿನಿಧಿಗಳಿಗೆ. ಆ, ಇತ್ತೀಚೆಗೆ ನಾನು ನಿನ್ನೆ ಮೊನ್ನೆ ಒಂದು ಪತ್ರಿಕೆಯಲ್ಲಿ ಅಥವಾ ಮಾಧ್ಯಮಗಳಲ್ಲಿ ದೃಷ್ಟಿಯಲ್ಲಿ ಅನ್ನೋ ಒಂದು ವಿಚಾರವನ್ನು ಗಮನ ಗಮನಿಸಿದೆ. ನಮ್ಮ ಕರ್ನಾಟಕ ಸರ್ಕಾರದ ಶಿಕ್ಷಣ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಅವರು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನಪ್ಪ ಅದು ಅಂದರೆ, ಅವರ ಒಂದು ಆ್ಯಂಗಲ್ನಲ್ಲಿ ಜನೌಷಧಿ ಅಂಗಡಿಗಳು ಏನು ಕೇಂದ್ರ ಸರ್ಕಾರ ಕೇಂದ್ರ ಯೋಜನೆ ಮಾಡಿತ್ತು ಅದು ಬೇಡವಂತೆ. ಯಾಕೆ ಅಂದರೆ ಇವರು ಪ್ರಾಮಾಣಿಕರಂತೆ, ಈ ಶರಣ್ ಪ್ರಕಾಶ್ ಪಾಟೀಲ್ ಬಹಳ ಪ್ರಾಮಾಣಿಕಂತೆ. ಕರ್ನಾಟಕ ಸರ್ಕಾರದಲ್ಲಿ ಏನು ಲೂಟ್ ಏನು ಬಹಳಷ್ಟು ಸ್ವಚ್ಛವಾಗಿ ಸರ್ಕಾರ ಆಸ್ಪತ್ರೆಗಳಲ್ಲಿ ಬಹಳ ನೀತಿ ನಿಯಮದಿಂದ ಬಡಬಗ್ಗರಿಗೆ, ಆಟೋ ಚಾಲಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ ಇವರು ರೋಗಿಗಳನ್ನ ಹೋದಾಗ ತುಂಬ ಸ್ವಚ್ಛತೆಯಿಂದ ನಿಷ್ಠೆಯಿಂದ ಡಾಕ್ಟ್ರುಗಳು ಅವ್ರಿಗೆ ಪರೀಕ್ಷೆ ಮಾಡಿ ಔಷಧಿಗಳು ಬೇಕಾದಂಥ ಔಷಧಿಗಳನ್ನ ಅವ್ರು ಕೊಡ್ತಾ ಇದ್ದಾರಂತೆ. ಯಾವುದೇ ಥರ ಒಂದು ಔಷಧಿಗಳನ್ನ ಹೊರಗಡೆ ತಗೊಳ್ಳೋವಂಥ ಅವಶ್ಯಕತೆ ಇಲ್ವಂತೆ. ಅವರು ಶರಣ್ ಪ್ರಕಾಶ್ ಪಾಟೀಲ್ ಅಂತ ಹೇಳಿಕೆಗಳದು. ಇದು ಎಷ್ಟರ ಮಟ್ಟಿಗೆ ಇದು ಸತ್ಯ ಇದೆ ಸ್ವಾಮಿ ಶರಣ್ ಪ್ರಕಾಶ್ ಪಾಟೀಲ್ ಅವರೇ? ಈ ಉದ್ದಟದ ಮಾತು ನಿಮ್ಗೆ ಯಾಕೆ ಬೇಕಾಗಿತ್ತು? ಇವತ್ತು ಇಡೀ ದೇಶದಲ್ಲೇ ಜನೌಷಧಿ ಅಂಗಡಿ ಅಂದ್ರೆ ವಿಶ್ವದಲ್ಲಿ ಒಂದು ಮಾದರಿ ಆಗ್ತಾ ಇದೆ.
ನಿಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾವು ಹೋಗಿದ್ದೀವಿ, ನಾವು ಬಡ ರೋಗಿಗಳು, ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಆಟೋ ಚಾಲಕರು, ಇವತ್ತು ನಾವೇ ಅಲ್ಲಿ ಹೋಗ್ತಿರೋದು ನೋಡಿದೀವಿ. ಆ ಯೋಗ್ಯತೆ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆ ಒಂದು ಎಕ್ಸ್ರೇ ತೆಗಿಬೇಕಾದ್ರೆ ಇಲ್ಲ, ಒಂದು ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ವ್ಯವಸ್ಥೆ ಇಲ್ಲ, ಒಂದು ಒಳ್ಳೆ ಮಾತ್ರೆ ಕೊಡ್ಬೇಕಾದ್ರೆ ಬರ್ಕೊಡ್ತೀರ ಹೊರಗಡೆ. ಆ ಹೊರಗಡೆ ಎಷ್ಟು ನೂರೈವತ್ತು ರೂಪಾಯಿ ಮಾತ್ರೆ ಇರುತ್ತೆ, ಅದೇ ಮಾತ್ರೆ ಜನೌಷಧಿಯಲ್ಲಿ ಇಪ್ಪತ್ತು ರೂಪಾಯಿ ಸಿಗುತ್ತೆ. ಯಾರು ಬೇಕು ನಮ್ಗೆ ಹೇಳಿ? ಯಾವ್ದು ನಮ್ಗೆ ಅನುಕೂಲ ಇದೆ ಹೇಳಿ? ಹೌದು, ನೀವು ನಿಜ ಪ್ರಾಮಾಣಿಕವಾಗಿ ನಿಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರೆಗಳು ಕೊಡ್ತಾ ಇದ್ದೀರಾ ನೀವು ಹೇಳಿ? ಸಂಬಂಧಪಟ್ಟ ಆ ರೋಗಿಗೆ ಆ ಸಂಬಂಧಪಟ್ಟ ಮಾತ್ರೆಗಳನ್ನ ಬರ್ಕೊಡ್ತಾ ಇದ್ದೀರಾ ನೀವು? ಸರ್ಕಾರಿ ಆಸ್ಪತ್ರೆ ಸ್ವಚ್ಛತೆ ಕಾಪಾಡ್ತಾ ಇದ್ದೀರಾ? ಹೋಗ್ಲಿ ರೇ, ಆ ಟಾಯ್ಲೆಟ್ ನೋಡ್ರಿ ಸರ್, ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ಆ ಟಾಯ್ಲೆಟ್ಗಳು ನೋಡಿ ನೋಡ್ರಿ, ಸರ್ಕಾರಿ ಆಸ್ಪತ್ರೆ ಟಾಯ್ಲೆಟ್ಗಳು ಹೋಗಿ ನೋಡ್ರಿ ಯಾವ ರೀತಿ ಇದೆ ಅಂತ. ರೋಗಿ ರೋಗಗೆ ಎಲ್ಲೂ ಬರಲ್ಲ, ಅಲ್ಲೇ ರೋಗ ಬರುತ್ತೆ. ರೋಗಿ ಅಂತ ಹೋಗಿರ್ತಾರಲ್ಲ, ಹೆಚ್ಚಿನ ರೋಗಿ ಅಲ್ಲಾಗುತ್ತೆ, ಇನ್ನೆಲ್ಲೂ ಆಗಲ್ಲ. ದಯಮಾಡಿ ಈ ಉದ್ದಟದ ಮಾತನ್ನ ವಾಪಸ್ ತಗೊಳ್ಳಿ. ಪ್ರೆಸ್ ಮೀಟ್ ಮಾಡಿ, ಇವತ್ತೇ ಪ್ರೆಸ್ ಮೀಟ್ ಮಾಡಿ ಸಾರ್ವಜನಿಕರಿಗೆ ಕ್ಷಮಾಪಣೆ ಕೇಳಿ. ಅರ್ಥ ಆಯ್ತಾ? ಯೋಜನೆ ಯಾರನ್ನ ಮಾಡ್ಲಿ, ಅದು ದ- ದಕ್ತಿರೋದು ಬಡವರಿಗೆ, ಆ ದಕ್ತಿರೋ ಬಡ ಯೋಜನೆಗಳು, ಬಡ ಯೋಜನೆ ಮಾಡಿರೋದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಬಡ ಆ, ಗ- ಕಟ್ಟಡ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ. ಅರ್ಥ ಆಯ್ತಾ? ಬಹಳ ಕಷ್ಟದಲ್ಲಿರೋ ಕಟ್ಟು ಕಡೆ ಜನರಿಗೆ ಅದು ತಲುಪುವಂತ ಒಂದು ಯೋಜನೆ ಅದು.
ಈಗ ಏನು ಡಿಮ್ಯಾಂಡ್ ಏನು ನಿಮ್ಮದು?
ದಯಮಾಡಿ ಡಿಮ್ಯಾಂಡ್ ಇಲ್ಲ, ಇವತ್ತೇ ಅದು ನೀವು ವಾಪಸ್ ತಗೋಬೇಕು ಆ ಯೋಜನೆನ.
ಡಿಮ್ಯಾಂಡ್ ಏನು ಹೇಳ್ತೀರಿ ಈಗ?
ಇವತ್ತೇ ನೀವು ಕೂ- ಕೂಲಂಕುಷವಾಗಿ ಪ್ರೆಸ್ ಮೀಟ್ ಕಟ್ಟಿ ವಾಪಸ್ ತಗೊಂಡು ಜನರಲ್ ಕ್ಷಮಾಪಣೆ ಕೇಳಬೇಕು. ರೀ ಮಾನ್ಯರೇ, ನಮ್ಮ ನಮ್ಮ ಆ, ದಿನೇಶ್ ಗುಂಡೂರಾವ್ ಸಾಹೇಬ್ರು ನೋಡಿ ಕಲೀರಿ. ಅವರು ಇವತ್ತು ಆರೋಗ್ಯ ಸಚಿವರಾಗಿ ಯಾವ ರೀತಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ, ನೀವು ಅವ್ರು ನೋಡಕ್ ಕಲೀರಿ. ನೀವು ಬರೀ ವಿವಾದ ಸೃಷ್ಟಿ ಮಾಡೋದ್ರಲ್ಲಿ ನಿಮ್ದು ಎತ್ತಿದ ಕೈ ನಿಮ್ದು. ನೋಡ್ತಾ ಇದ್ದೀನಿ ಹದಿಮೂರು ತಿಂಗಳಿಂದ ನಿಮ್ಮ ಸರ್ಕಾರದಲ್ಲಿ ನೀನ್ ಏನ್ ಮಾಡ್ತಾ ಇದ್ಯಾ, ನಿನ್ ಹೇಳಿಕೆಗಳು ಹೆಂಗಿದೆ ಅಂತ ಇಡೀ ರಾಜ್ಯನ ಗಮನಿಸ್ತಾ ಇದೆ. ನಾಚಿಕೆ ಆಗ್ಬೇಕು ನಿನ್ನ ಮುಖಕ್ಕೆ, ಅರ್ಥ ಆಯ್ತಾ? ಕೂಡಲೇ ವಾಪಸ್ ತಗೊಳ್ಳಿ, ಹುಷಾರ್.
Okay, thank you. ಔಷಧಿ ಕೇಂದ್ರ ಬೇಕಾ ಬೇಡ ಅಂತ ಹೇಳ್ತೀರಿ?
ಸರ್, ಜನೌಷಧಿ ಕೇಂದ್ರ ಬೇಕೇ ಬೇಕು. ಯಾಕಂದರೆ ಬಡವರಿಗೆ ತುಂಬ ಉಪಯೋಗ ಆಗ್ತಾ ಇದೆ. ಇದನ್ನ ಮುಚ್ಚೋದ್ರಿಂದ ಬಡವ್ರಿಗೆ ತುಂಬ ಅನಾನುಕೂಲ ಆಗುತ್ತೆ. ಅದರಿಂದ ನಾವು ಇದು ಬೇಕೇ ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಇಮ್ಮಡಿ ಪುಲಕೇಶಿ ಕನ್ನಡ ಬಳಗದ ವತಿಯಿಂದ.
ಓಕೆ, ಅಂದರೆ ತುಂಬ ಕಡಿಮೆ ರೇಟಿಗೆಲ್ಲ ಔಷಧಿ ಸಿಗುತ್ತೆ.
ಹಾಂ, ತುಂಬ ಕಮ್ಮಿ ರೇಟ್ಗೆ ಇಲ್ಲಿ ಸಿಗುತ್ತೆ. ಬಡವ್ರಿಗೆಲ್ಲ ತುಂಬ ಅನುಕೂಲ ಆಗ್ತಾ ಇದೆ. ಬಡವರು ಆಮೇಲೆ ಎಲ್ಲೋಗ್ಬೇಕಾಗುತ್ತೆ? ಇದನ್ನ ಮುಚ್ಚಿದ್ರೆ ಬಡವರು ಎಲ್ಲೋಗ್ಬೇಕಾಗುತ್ತೆ? ಬಡವ್ರಿಗೆ ಅನುಕೂಲ ಆಗ್ತಾ ಇದೆ. ಅಂಥ ಯೋಜನೆಗಳನ್ನು ಮುಚ್ಚಬಾರ್ದು ಯಾವುದೇ ಕಾರಣಕ್ಕೂ. ಅಂಥದ್ದನ್ನ ಇನ್ನೂ ಕಡಿಮೆಗೆ ಸಿಗೋ ಥರ ಮಾಡಬೇಕಾಗುತ್ತೆ.
ಜಾಸ್ತಿ ಮಾಡು.
ಸಚಿವರು ಇದನ್ನ ಗಮನದಲ್ಲಿ ಇಟ್ಕೊಂಡು ಕೂಡಲೇ ವಾಪಸ್ ತಗೊಂಡು ಇದಕ್ಕೆ ಇನ್ನೂ ಕಮ್ಮಿ ಬೆಲೆ ಸಿಗೋ ಥರ ಬಡವರಿಗೆ ಮಾಡಬೇಕಾಗಿ ವಿನಂತಿ.
ಹೇಳಿ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಇಮ್ಮಡಿ ಪುಲಕೇಶಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷರಾದ ಗೋಪಾಲನ್.
Okay okay.
ಸರ್, ನೀವು ಜನೌಷಧಿಯಲ್ಲಿ ಔಷಧಿ ತೊಗೊಳ್ತೀರಾ?
ಹೌದು ಸರ್.
ಹಾಂ, ಏನು ಕೆಲ ಔಷಧಿ ತೊಗೊಳ್ತೀರಿ ನೀವು?
ಎಲ್ಲ ಬಿ ಪಿಗೆ, ಶುಗರ್ಗೆ ಪ್ರತಿ ಒಂದು ಅಲ್ಲೇ ತಗೊಳ್ಳೋದು.
ಹಾಂ ಹಾಂ ನಿಮ್ಗೆ ಹೊರಗಡೆಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಕಾಣುತ್ತೆ?
ಸರ್, ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ
ನಮ್ಮಂಥ ಹಿರಿಯರಿಗೆ ನೋಡಿ ಹಣ ಕಷ್ಟ, ನಮ್ಮಂಥವರು ಇಲ್ಲೇ ಬರಬೇಕು.
ಹಾಂ ಹೌದು.
ಹಾಸ್ಪಿಟ್ಲಿಗೆ ಹೋದರೆ ಏನು ಮಾಡ್ತಾರೆ ಅವರು, ಬರ್ಕೊಡ್ತಾರೆ. ಅದನ್ನು ಹೋಗಿ ಹೊರಗಡೆ ತೊಗೊಂಬರೋಷ್ಟರಲ್ಲಿ ಪೇಷಂಟ್ ಗತಿ ಅಷ್ಟೇ ಸರ್. ಆದ್ದರಿಂದ ಇದ್ರ ಮುಂದೆ ಇರೋದು ಭಾಳ ಒಳ್ಳೆಯದು.
Okay sir, thank you. ಇದರಿಂದ ಅನುಕೂಲ ಆಗುತ್ತೆ, ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ?
ಸರ್ ನಮಸ್ತೆ. ಇಮ್ಮಡಿ ಪುಲಿಕೇಶಿ ಗೆಳೆಯರ ಬಳಗದ ಪ್ರಧಾನ ಕಾರ್ಯದರ್ಶಿಯಾದ ಕುಬೇರ್ ನಾಯ್ಕ್.
ಕೊಡಲ್ಲ ಹಂಗಾರೆ, ಕೊಡಲ್ಲ.
ಹಾಂ,
ಇಡೀ ಭಾರತ ದೇಶಕ್ಕೆ ಒಂದು ಸೆಲ್ಯೂಟ್ ಮಾಡೋ ಅಂತ ಒಂದು ಇದು ಇದು ಅಂಥದ್ರಲ್ಲಿ ನೀವು ಸಚಿವರು ಆಲೋಚನೆ ಮಾಡಬೇಕು. ಯಾಕೆಂದರೆ ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮೊನ್ನೆ ನಾವು ಕೂಡ ಹೋಗಿದ್ದೀವಿ.
ಏಯ್ ಮಾತಾಡಲೇ,
ಅಲ್ಲಿ ಒಂದು ಪೇಷಂಟ್ ಮಲಗಿದ್ರೆ ಅವ್ರಿಗೆ ಒಂದು ಇಂಜೆಕ್ಷನ್ ಕೊಡೋ ಡಾಕ್ಟ್ರ್ ಇಲ್ಲ, ಆ ಬಾತ್ರೂಮ್ ಸರಿ ಇಲ್ಲ, ಯಾವುದೇ ರೀತಿಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅನುಕೂಲ ತಗೊಳ್ಳೋಷ್ಟಿಲ್ಲ. ಆದರೂ ಅವ್ರು ಏನು ಬೇಕೋ ಅದನ್ನು ತಗೊಂಡು ಮನೆಗೆ ಬಂದು ಪಾಪ ಕೆಲವೊಂದು ಮೆಡಿಷನ್ ಬೇಕಂದರೆ ಜನೌಷಧಿ ಕೇಂದ್ರದಲ್ಲೇ ತಗೋಬೇಕು. ತಗೊಳ್ತಾ ಇದ್ದಾರೆ, ನಾವು ಕೂಡ ತಗೊಳ್ತಾ ಇದ್ದೀವಿ. ಅಂಥದ್ದನ್ನು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಒಳ್ಳೇದನ್ನು ಇರೋಂಥದ್ದನ್ನು ಸಹಕರಿಸಿ. ಸಚಿವರಾದ ತಕ್ಷಣವೇ ಎಲ್ಲ ಒಂದು ಇನ್ನೊಂದು ಮಾಡ್ಬೇಕು ಮತ್ತೊಂದು ಮಾಡ್ಬೇಕನ್ನೋ ಏನಿಲ್ಲ. ಅದು ಬಡ ಜನಾಂಗದಿಂದ ಬಂದಿರೋಂಥ ಸರ್ಕಾರ ನಿಮ್ಮದು. ಕಾಂಗ್ರೆಸ್ಸಿಗೆ ನಿಮಗೆ ತಿಳಿದಿದೆ ಯಾರ ಕಡೆಯಿಂದ ಹೆಂಗೆ ನಾವು ಗೆದ್ದಿದ್ದೀವಿ ಅನ್ನೋದು ಕೂಡ ನಿಮ್ಗೆ ತಿಳಿದಿದೆ.
ಅವ್ರ ಅವ್ರಿಗೆ ಕಲ್ಲಾಕ್ತೀರ, ಅವ್ರಿಗೆ ಕಲ್ಲಾಕ್ತೀರ, ಅವ್ರಿಗೆ ಮೇಲೆ ಕಲ್ಲಾಕ್ತೀರ, ಅವ್ರ ಮೇಲೆ ಕಲ್ಲಾಕ್ತಾರ.
ಬಡಕೆ ಒಳ್ಳೇದು ಮಾಡ್ರಿ, ಅವ್ರ ಮನೆಗೆ ನೀವು ಕಲ್ಲಾಕ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಹಾಗಿರುವಾಗ ದಯವಿಟ್ಟು ಆ ಮೆಡಿಕಲ್ಲು ಇರಲಿ, ಇರಬೇಕನ್ನೋ ಇದಿದೆ. ಇಡೀ ಭಾರತ ದೇಶಕ್ಕೆ ಒಂದು ಒಳ್ಳೇದಾಗಿದೆ. ಅಂಥದ್ದನ್ನು ಆಲೋಚನೆ ಮಾಡಿ ಇದು ಮಾಡೋದನ್ನು ಮುಂದುವರಿಸಿ.
ಓಕೆ ಸರ್. ಸರ್ ಹೇಳಿ, ಈಗ ಜನೌಷಧಿ ಕೇಂದ್ರಗಳು ಈ ಒಂದು ಸರ್ಕಾರಿ ಆಸ್ಪತ್ರೆ ಜನೌಷಧಿ ಕೇಂದ್ರಗಳನ್ನು ಮುಚ್ಚಿಸ್ತೀವಂತ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇದು ಹನುಮಂತರಾಜು ಅಂತ ನಾನು ಮಾತಾಡ್ತಾ ಇರೋದು, ಸಮಾಜ ಸೇವಕ.
ಸಮಾಜ ಸೇವಕ.
ಕೇಂದ್ರದಿಂದ ಬಂದಿರತಕ್ಕಂಥ ಜನಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಜನ ಔಷಧಿ ಕೇಂದ್ರಗಳನ್ನ ಜನ ಸಂಪರ್ಕ ಇರೋ ಅಂಥ ಜಾಗದಲ್ಲಿ ಓಪನ್ ಮಾಡಿ ಅದನ್ನು ವಿತರಣೆ ಮಾಡ್ತಾ ಇರಬೇಕಾದ್ರೆ ಬಂದು ಪದೇ ಪದೇ ತೊಂದರೆಗಳು ಕೊಡ್ತಿರ್ತಾರೆ. ಇವ್ರು ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಯೋಚನೆ ಮಾಡಿ ಡಿಸಿಷನ್ ತೊಗೊಬೇಕಾಗತ್ತೆ. ಆ ಜನೌಷಧಿ ಕೇಂದ್ರಗಳಿರೋದ್ರಿಂದ ಎಷ್ಟೋ ಜನಕ್ಕೆ ಅನುಕೂಲಗಳಾಗತ್ತೆ. ಗೌರ್ಮೆಂಟ್ ಆಸ್ಪತ್ರೆಗಳು ಎಲ್ಲ ಕಡೆನೂ ಇರೋದಿಲ್ಲ, ಕೆಲವೊಂದು ಬಡವರಿಗೆ ಇಲ್ಲಿ ತುಂಬ ಅನುಕೂಲ ಆಗತ್ತೆ. ಹಂಗಾಗಿ ಇದನ್ನು ಯಾರೇ ವಿರೋಧಿಸಿದ್ರು ನಾವು ಅದ್ರ ಪ ಬಗ್ಗೆ ಹೋರಾಟ ಮಾಡಿ ಅದನ್ನು ಉಳ್ಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ. ಇದು ಮ ಕೇಂದ್ರದಿಂದ ಮೋದಿ ಸರ್ಕಾರದವರು ಮಾಡಿರೋದು ತುಂಬ ಒಳ್ಳೆ ಕಾರ್ಯಕ್ರಮ. ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಓಕೆ, ನೀವೇನು ಯೂಸ್ ಮಾಡ್ತಾ ಇದ್ರಿ ಜನೌಷಧಿ ಕೇಂದ್ರ?
ಹೌದು, ನಾವು ತೊಗೊಳ್ತೀವಿ ಸರ್. ನಮ್ಮ ಸುತ್ತ ಅಕ್ಕಪಕ್ಕ ಇರೋರ್ಗೂ ಹೇಳ್ತೀವಿ. ಎಂಟು ಸಾವಿರ ಆಗೋ ಜಾಗದಲ್ಲಿ ಎರಡೂವರೆ ಮೂರು ಸಾವಿರ ಹಣ ಕೊಟ್ಟು ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ. ಅದರಿಂದ ತುಂಬ ಅನುಕೂಲ ಆಗ್ತಾ ಇದೆ.
ಇಲ್ಲಾಂದ್ರೆ ದೊಡ್ಡ ಬಜೆಟ್ ಔಷಧಿಗೆ ಆಗ್ತಾ ಇತ್ತು ಮೊದಲು.
ಇಲ್ಲ ಅಂದರೆ ಸಂಪಾದನೆ ಮಾಡಿದ್ರಲ್ಲಿ ಅದರಲ್ಲಿ ಕಷ್ಟಪಟ್ಟು ನಾವು ಮಾತ್ರೆ ಅರ್ಧನೂ ತೊಗೊಳಕ್ಕಾಗಲ್ಲ, ತುಂಬ ತೊಂದರೆ ಆಗ್ತಾ ಇದೆ. ಹಂಗಾಗಿ ನಾವು ಇದು ಜನಔಷಧಿ ಕೇಂದ್ರ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ನಮ್ಮ ಮನವಿ.
ಓಕೆ, thank you.
ಸರಿ ಸರ್.
ಹಾಂ,
ನಮಗೆಲ್ಲ ಅನುಕೂಲ ಆಗ್ತಾಯಿದೆ ಸರ್. ನಾವು ಆಟೋ ಡ್ರೈವರು.
ನೀವು ಇಲ್ಲೇ ಪರ್ಚೇಸ್ ಮಾಡ್ತೀರಾ ಔಷಧಿ?
ದಯವಿಟ್ಟು ಇದನ್ನು ಇಲ್ಲೇ ಪರ್ಚೇಸ್ ಮಾಡ್ತೀವಿ ನಾವು. ನಮಗೊಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗ್ತಾ ಇದೆ. ಅದರಿಂದಾಗಿ ಇದು ಮುಚ್ಚೋದ್ರಿಂದ ನಮಗೆ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ಮುಚ್ಚಿಸ್ಬೇಡಿ.
ನೀವು ಏನೆಲ್ಲ ಟ್ಯಾಬ್ಲೆಟ್ ತೊಗೊಳ್ತೀರಿ? ಮೊದಲು ಎಷ್ಟು ತೊಗೊಳ್ತೀರಿ?
ಅಸಿಟ್ರೋಮ್ ತೊಗೊತೀನಿ, ಬಿ ಪಿ ಟೆಲ್ಮೆಟ್ ತೊಗೊತೀನಿ.
ಹಾಂ,
ಅದು ನನ್ನ ನನಗೆ ಕಮ್ ಎಂಬತ್ತು ಪರ್ಸೆಂಟ್ ವರ್ಕೌಟ್ ಆಗ್ತಾ ಇದೆ.
ಮೊದಲು ನೀವು ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಬೇಕು.
ಹಾಂ, ಜಾಸ್ತಿ ಗುಡ್ ದುಡ್ಡು ಕೊಟ್ಟು ತೊಗೊತಾ ಇದ್ದೆ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಕೃಷ್ಣ ಅಂದ್ಬಿಟ್ಟು.